ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. Last ವಿಡಿಯೋನಲ್ಲಿ blouse cutting ನ ಯಾವ ಥರ ಮಾಡ್ಕೋಬೇಕು ಅಂತ ನೋಡಿದ್ದೀವಿ. ತುಂಬ ಸಿಂಪಲ್ ಆಗಿರುತ್ತೆ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ಆ ವಿಡಿಯೋನ ಕೂಡ ಒಮ್ಮೆ ನೋಡಿ. ತುಂಬ ಸಿಂಪಲ್ಲಾಗಿ ಹೇಳಿದೆ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ನ stitching ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಕೂಡ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ಆರಾಮಾಗಿ blouse cutting ಮತ್ತು stitching ನ್ನು ಕಲ್ತ್ಕೋಬೋದು. ಈಗ ಮೊದಲು ನಾವು ಪಾಯಿಂಟ್ಗಾದರೆ ಬಂದುಬಿಡೋಣ. blouse ಪೀಸ್ನಲ್ಲಿ ಮೇಯ್ನಾಗಿ ನಾವು ಬೆಲ್ಟ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಳೋದನ್ನು ನೋಡೋಣ. ಮೊದಲಿಗೆ ತುಂಬ ಜನ ಮಾಡುವಂಥ ಮಿಸ್ಟೇಕು, ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುವಂಥ ಒಂದು ವಿಷಯ ಏನಂತಂದರೆ ಈ ಒಂದು blouse ಸ್ಟಿಚ್ ಮಾಡುವಾಗ ಬೆಲ್ಟ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಳೋದು, ಎಸ್ಪೆಷಲ್ ಆಗಿ ಬಿಗಿನರ್ಸ್ಗೆ. ನಾನು ಹೇಳೋ ಥರ ಮಾಡ್ಕೊಳ್ಳಿ, ಈಸಿಯಾಗಿ ಆಗಿಬಿಡತ್ತೆ. ನೋಡಿ, ಮೊದಲು ನಾವು ಬೇಕಾಗಿರುವಂಥ ಮೇಯ್ನ್ ಎರಡು ಬೆಲ್ಟ್ ಪಟ್ಟಿ ಏನಿರುತ್ತೆ ಅದನ್ನು ಜೋಡಿಸ್ಕೊಂಡು ಸೇಮ್ ಅದೇ ರೀತಿ ಇನ್ನೆರಡು ಬೆಲ್ಟ್ ಪಟ್ಟಿಗಳನ್ನು ಅದೇ ಥರ ಇಟ್ಕೊಂಡು ಉಕ್ಸ್ ಮತ್ತು ಕಾಜಾ ಪಟ್ಟಿಗೆ ಕಟ್ ಮಾಡಿಕೊಂಡು ಉಳಿದಿರೋಂಥ ಬಟ್ಟೆಯನ್ನು ಮಧ್ಯದಲ್ಲಿ ಇರಿಸ್ಕೊಂಡಿದ್ದೀವಲ್ವ, ಅದನ್ನು ಮಧ್ಯದಲ್ಲಿ ಬರೋ ಥರ ಇಲ್ಲ ಅಂತಂದರೆ ಮೇಲ್ಗಡೆ ಬರೋ ಥರ ನೋಡಿಕೊಂಡು ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ ನೋಡಿ. ಮೇಯ್ನ್ ಫ್ಯಾಬ್ರಿಕ್ ಮೇಯ್ನ್ ಬೆಲ್ಟ್ ಪಟ್ಟಿ ಏನಿದೆಯೋ ಅದನ್ನು ಈ ರೀತಿಯಾಗಿ ರೈಟ್ ಮಾರ್ಕಲ್ಲಿ ಹಾಕ್ಕೊಂಡು ನಂತರ ಸೇಮ್ ಫ್ಯಾಬ್ರಿಕ್ ಏನಿದೆಯೋ ಪಟ್ಟಿ ಅದನ್ನು ಕೆಳಗಡೆ ಇರಿಸ್ಕೊಂಡು ಅದರ ಮೇಲೆ ಸಣ್ಣದಾಗಿರುವಂತಹ ಈ ಒಂದು ಸ್ವಲ್ಪ ಕ್ರಾಸಾಗಿರೋ ಪೀಸು ಮೇಲ್ಗಡೆ ಬರೋ ಥರ ನೋಡ್ಕೋಬೇಕು. ಈಗ ಈ ರೀತಿಯಾಗಿ stitching ನ್ನು ಹಾಕ್ಕೊಂಡ್ರೆ ಏನೂ ಕನ್ಫ್ಯೂಸ್ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನಾವು ಮೇಯ್ನ್ ಬೆಲ್ಟ್ ಪಟ್ಟಿಗಳೇನಿದೆಯೋ ರೈಟುದು ಲೆಫ್ಟುದು ಯಾವುದು ಮೇಯ್ನ್ ಮೇಲೆ ಬರಬೇಕು ಅಂತ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಕೂಡ ಕನ್ಫ್ಯೂಸನ್ ಆಗೋದಿಲ್ಲ. ನಾವು ಒಂದೇ ಕಡೆಗೆ ಎರಡನ್ನೂ ಸ್ಟಿಚ್ ಮಾಡಿ ಮತ್ತೆ ಬಿಚ್ಚಿ ಟೈಮ್ ವೇಸ್ಟ್ ಮಾಡುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ನಾನು ಹೇಳ್ಕೊಟ್ಟಂಥ ಈ ಒಂದು ಸಿಂಪಲ್ ಟಿಪ್ಪನ್ನು ಫಾಲೋ ಆಗಿಬಿಡಿ, ಈಸಿಯಾಗಿ ನೀವು ಕೂಡ ಈ ಒಂದು ಬೆಲ್ಟನ್ನು ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲದೇ stitching ನ್ನು ಮಾಡ್ಕೊಬಿಡ್ಬೋದು. ನೋಡಿ, ಈಗ ರೈಟ್ ಮಾರ್ಕ್ ಏನು ಹಾಕ್ಕೊಂಡಿದ್ದೀವೋ ಅದು ಮೇಲ್ಗಡೆಗೆ ಬರಬೇಕು. ರೈಟ್ ರೈಟ್ ಸೈಡ್ ಬೆಲ್ಟ್ ಪಟ್ಟಿಗೆ ನಾವು ಒಂದಕ್ಕೆ ಟಿಕ್ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಲೆಫ್ಟ್ ಸೈಡ್ಗೆ ಬರುವಂಥ ಬೆಲ್ಟ್ ಪಟ್ಟಿ ಮೇಯ್ನ್ ಮೇಯ್ನ್ ಸೈಡ್ಗೆ ಟಿಕ್ ಮಾರ್ಕ್ ಹಾಕ್ಕೊಂಡಿದ್ದೀವಲ್ವ, ಇದೆರಡೂ ಕೂಡ ಮೇಲ್ಗಡೆಗೆ ಕರೆಕ್ಟಾಗಿ ಬಂದಿರಬೇಕು. ಹಾಗೆ ನೋಡಿಕೊಂಡು ನಾವು stitching ನ್ನು ಹಾಕ್ಕೋಬೇಕು. ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎರಡು ಬಟ್ ಬೆಲ್ಟ್ ಪಟ್ಟಿಗಳನ್ನು ಒಂದರ ಪಕ್ಕದಲ್ಲಿ ಒಂದು ಇರಿಸ್ಕೊಳ್ಳಿ. ಸೇಮ್ ಡೈರೆಕ್ಷನಲ್ಲಿ ಕೆಳಗಡೆ ಬರುವಂಥ ಬೆಲ್ಟ್ ಪಟ್ಟಿಗಳನ್ನು ಕೂಡ ಅದರ ಕೆಳಗಡೆ ಹಾಗೇ ಇರಿಸ್ಕೊಂಡು ಮಧ್ಯದಲ್ಲಿ ಹಾಕ್ಕೊಳ್ಳೋ ಅಂಥ ಬಟ್ಟೆ ಮೇಲ್ಭಾಗಕ್ಕೆ ಬರೋ ಥರ ಇರಿಸ್ಕೊಂಡು ಸೇಮ್ ನಾವು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ stitching ನ್ನು ಹಾಕ್ಕೊಂಡಿದ್ದೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬಂದುಬಿಡುತ್ತೆ. ಮತ್ತೆ ಮತ್ತೆ ಸ್ಟಿಚ್ ಮಾಡೋ ಒಂದು ಹೊಲ್ ಸಾರಿ ಬಿಚ್ಚಿ ಹೊಲಿಯುವಂಥ ಅವಶ್ಯಕತೆ ಇರೋದಿಲ್ಲ. ಖಂಡಿತ ನೀವು ಈ ಒಂದು ವಿಧಾನವನ್ನು ಫಾಲೋ ಮಾಡಿ. ಯಾರಾದರೂ ಬಿಗಿನರ್ಸು ಯಾರಿದ್ದೀರೋ ಅವರೆಲ್ಲ ಕೂಡ ತುಂಬಾ ಈಸಿ ಅಂತ ಅನಿಸುತ್ತೆ, ತುಂಬಾ ಸಿಂಪಲ್ಲಾಗಿ ಕೂಡ ಆಗಿಬಿಡುತ್ತೆ. ಖಂಡಿತ ನೀವು ಇದೇ ವಿಧಾನವನ್ನು ಬಳಸಿ ಬೆಲ್ಟ್ ಪಟ್ಟಿಯನ್ನು ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಆರಾಮಾಗಿ ಆಗಿಬಿಡುತ್ತೆ. ಈಗ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ಕಟ್ ಮಾಡಿದ್ದೀನಿ. ಈಗ ಬೆಲ್ಟ್ ಪಟ್ಟಿ ರೆಡಿ ಆಗಿದೆ. ನಾವೀಗ ಬ್ಲೌಸ್ಗೆ ಮೇಯ್ನಾಗಿ ಡಾಟ್ಸ್ನ ಯಾವ ಥರ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ನೋಡೋಣ. ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಆ ಮಾರ್ಕ್ ಮೇಲೆ ಕತ್ರಿ ಸಹಾಯದಿಂದ ಸಣ್ಣದಾಗಿ ರೀತಿ ಕಾಟ್ ಮಾಡಿಕೊಂಡ್ರೆ ಎರಡು ಬೆಲ್ಟ್ ಪಟ್ಟಿಗಳು ಸಾರಿ ಬಾಡಿ ಪಾರ್ಟ್ಸ್ಗೆ ಕೂಡ ಮಾರ್ಕಿಂಗ್ ಅನ್ನೋದು ಬಿದ್ದೋಗುತ್ತೆ. ಈಗ ನಾವು ಈ ಡಾಟ್ಸ್ನ ಹಿಡ್ಕೋಬೇಕಾದ್ರೆ ಮಧ್ಯಗೆ ಆ ಒಂದು ಕಟ್ ಮಾಡ್ಕೊಂಡಿರೋದು ಏನಿದೆಯೋ ಅದು ಬರೋ ಥರ ನೋಡಿಕೊಂಡು ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದರ ಮೇಲೆ ಕರೆಕ್ಟಾಗಿ ಸ್ಟಿಚ್ಚಿಂಗನ್ನು ಹಾಕ್ಕೋಬೇಕು. ಲಾಸ್ಟಲ್ಲಿ ನಾವು ಸ್ಟ್ರೈಟಾಗಿ ಹೊರಗಡೆ ಬಂದುಬಿಟ್ರೆ ಈ ರೀತಿಯಾಗಿ ಹುಬ್ಕೊಳ್ದಿರ ನೀಟಾಗಿ ಕಾಣಿಸುತ್ತೆ ಬ್ಲೌಸಲ್ಲಿ. ಟ್ರೈ ಮಾಡ್ತಾಯಿದ್ರೆ ಆರಾಮಾಗಿ ಬಂದುಬಿಡುತ್ತೆ. ನಾವು ನೀಟಾಗಿ ಮಾರ್ಕಿಂಗ್ ಎಲ್ಲಿ ಮಾಡ್ಕೊಂಡಿದ್ದೀವೋ ಆ ಒಂದು ಮಾರ್ಕಿಂಗ್ ಮೇಲೆ ಸ್ಟ್ರೈಟಾಗಿ ಒಂದು ಸ್ವಲ್ಪ ಹೊರಗಡೆ ಬಂದುಬಿಡಬೇಕು ಬರ್ತಾ ಬರ್ತಾ, ಹಾಗೆ stitching ನ್ನು ಹಾಕ್ಕೋಬೇಕಾಗತ್ತೆ. ಈಗ ತರ್ಡ್ ಪಟ್ಟಿ ಏನಪ್ಪ ಅಂತಂದರೆ ನೋಡಿ, ಈ ರೀತಿ ಇಟ್ಕೊಂಡು ಈ ರೀತಿ ಫುಲ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಈ ಎರಡು ಫ್ಯಾಬ್ರಿಕ್ಸು ನೋಡಿ ಇದೇನಿದೆಯೋ ಇದು ಇದನ್ನು ನೀಟಾಗಿ ಒಂದು ಕಡೆ ತೆಗೆದ್ರೆ ಕರೆಕ್ಟಾಗಿ ಪಾಯಿಂಟ್ ಅನ್ನೋದು ಮಾ ಫಾರ್ಮ್ ಆಗಿಬಿಡತ್ತೆ. ಈಗ ಆ ಫಾರ್ಮ್ ಆಗಿರೋದೆ ಅಲ್ವಾ, ಅದ್ರ ಮೇಲೆ ನಾವು ಸ್ಟೀ ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಕರೆಕ್ಟಾಗಿ ನಮಗೆ ಡಾಟ್ಸ್ ಅನ್ನೋದು ರೆಡಿ ಆಗಿಬಿಡತ್ತೆ. ಈಗ ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲಿ ಸ್ಟಿಚಸ್ ಆದರೆ ಹಾಕ್ಕೊಂಡಿದ್ದೀವಿ. ನೋಡಲಿಕ್ಕೆ ಈ ರೀತಿಯಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ನಾವು ಫೋರ್ತ್ ಡಾಟನ್ನು ಈಗ ಸ್ಟಿಚ್ ಮಾಡ್ಕೊಳ್ಳೋದು ಬೇಡ, ಲಾಸ್ಟಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಅದು ಯಾಕೆ ಅಂತ ನಾನು ಕೂಡ ಮತ್ತೆ ಹೇಳ್ತೀನಿ. ಈಗ ಇದು ಏನು ಸ್ಟಿಚ್ ಮಾಡ್ಕೊಂಡಿದ್ದೀವಿ ನಾವು ಒಂದು ರೈಟ್ ಸೈಡ್ದು ಇಲ್ಲ ಅಂತಂದು ಲೆಫ್ಟ್ ಸೈಡ್ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ವ, ಇನ್ನೊಂದನ್ನು ಕೂಡ ಇದೇ ರೀತಿಯಲ್ಲಿ ನಿಧಾನವಾಗಿ ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ಕರೆಕ್ಟಾಗಿ ಡಾಟ್ಸನ್ನು ಇಟ್ಕೊಂಡ್ರೆ blouse ಲುಕ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಆರಾಮಾಗಿ ಬಂದುಬಿಡುತ್ತೆ. ನೋಡಿ, ಇವೆರಡು ಈ ರೀತಿ ಇಟ್ಕೊಂಡು ಈ ರೀತಿ ಸ್ವಲ್ಪ ಕ್ರಾಸಾಗಿ ಬಟ್ಟೆಯನ್ನು ಎಳೆದ್ರೆ ಲೈನ್ ಅನ್ನೋದು ಫಾರ್ಮ್ ಆಗುತ್ತೆ. ಆ ಒಂದು ಲೈನ್ ಮೇಲೆ ನಾವು ಈಸಿಯಾಗಿ ಬಟ್ಟೆಯನ್ನು ಹಿಡ್ಕೊಂಡು ಈ ರೀತಿಯಾಗಿ ಡಾಟನ್ನು ಇಟ್ಕೋಬೋದು. ಕಂಕಳ ಕಡೆಯಿಂದ ಬರುವಂತಹ ಡಾಟು ಈ ರೀತಿಯಾಗಿ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ತುಂಬ ಜನ ಮಾಡುವಂಥ ಮಿಸ್ಟೇಕ್ ಏನಪ್ಪ ಅಂತಂದರೆ ಈ ಒಂದು ಸಾದಾ blouse ಹೊಲಿಯುವಾಗ ರೈಟ್ ಸೈಡು ಲೆಫ್ಟ್ ಸೈಡ್ ಒಂದೇ ಥರ ಕಾಣಿಸುತ್ತೆ. ಬಟ್ ಏನು ಮಾಡಿರ್ತೀರಾ ಅಂತಂದರೆ ಫೈನಲ್ ಆಗಿ ಸ್ಟಿಚ್ ಮಾಡೋಷ್ಟೊತ್ತಿಗೆ ಎರಡು ರೈಟ್ ಬಂದಿರುತ್ತೆ, ಇಲ್ಲ ಅಂತಂದರೆ ಲೆಫ್ಟ್ ಬಂದಿರುತ್ತೆ. ಸೊ ಈ ಮಿಸ್ಟೇಕನ್ನು ಮಾಡಬಾರ್ದು ಅಂತ ನಾನು ಈ ಒಂದು ಮೇಯ್ನಾಗಿ ತೋರಿಸ್ತಾ ಇದ್ದೀನಿ. ತುಂಬ ಎಕ್ಸ್ಪೀರಿಯೆನ್ಸ್ ಇದ್ದರೆ ಕೂಡ ಒಂದೊಂದು ಸರಿ ಈ ರೀತಿಯಾಗಿ ಮಿಸ್ಟೇಕ್ಸ್ ಆಗಿಬಿಡತ್ತೆ. ಸೊ ಇದು ಮೇಲೆ ಬರಬೇಕಾಗಿರುವಂಥ ಫ್ಯಾಬ್ರಿಕ್ಕು, ಈ ಕಡೆ ನಾವು ಸ್ಟಿಚಸ್ ಹಾಕ್ಕೋಬೇಕು. ಬಟ್ ನಾವೇನು ಮಾಡಿದ್ದೀವಿ, ಆಪೋಸಿಟಲ್ಲಿ ಮಾಡ್ಕೊಂಡಿದ್ದೀವಿ. ಹಾಗೆ ಮಾಡ್ಕೋಬಾರ್ದು ಅಂತಂದರೆ ಮೊದಲೇ ನಾವು ಡಾಟ್ಸ್ ಇಟ್ಕೊಳ್ಳೋಕ್ಕಿಂತ ಮೊದಲೇ ರೈಟ್ ಯಾವುದು ಲೆಫ್ಟ್ ಯಾವುದು ಅಂತ ಫ್ಯಾಬ್ರಿಕ್ ಮೇಲೆ ಟಿಕ್ ಮಾರ್ಕನ್ನು ಹಾಕ್ಕೊಂಡ್ರೆ ಈಸಿಯಾಗಿ ನಾವು stitching ನ್ನು ಹಾಕ್ಕೋಬೋದು. ಈಗ ನಾವು ಬೆಲ್ಟ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಳೋಣ.
ಈ ಒಂದು blouse ಏನಿದೆಯೋ ಅದ್ರ ಮೇಲೆ ರೈಟ್ ಸೈಡ್ ಯಾವುದು ಬರುತ್ತೆ, ಲೆಫ್ಟ್ ಸೈಡ್ ರೈಟು ಲೆಫ್ಟು ನಾವು ಸ್ಟಿಚ್ ಮಾಡಿ ಇಟ್ಕೊಂಡಿರೋದನ್ನ ನೋಡಿಕೊಂಡು ಇಟ್ಕೊಂಡು ವಿಡಿಯೋನಲ್ಲಿ ತೋರಿಸ್ತಾ ಇರೋದ್ರ ಸ್ಟ್ರೈಟಾಗಿ ಒಂದು ಸ್ವಲ್ಪ ಹೊಲ್ಕೊಂಡು ಮತ್ತು ಬಟ್ಟೆಯನ್ನು ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಮಾಡ್ಕೊಳ್ತಾ ಈ ಒಂದು ಡಾಟನ್ನು ಯಾವುದೇ ಕಾರಣಕ್ಕೂ ಬಟ್ಟೆ ಕೆಳಗಡೆ ಹಾಕಿ ಹೊಲಿಬಾರ್ದು. ಅದು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಗೆ ಬಿಟ್ಟರೆ ಈ ಒಂದು ಕಪ್ ಶೇಪ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಚೆನ್ನಾಗಿರೋದಿಲ್ಲ. ಇದೊಂದು ಮೇಯ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ನೋಡಿ, ಈಗ ನೋಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ಫೋಲ್ಡ್ ಆಗಿರಬೇಕು. ಈಗ ಇದೇ ರೀತಿಯಲ್ಲಿ ಈ ಒಂದು ನೆಕ್ ಸೈಡ್ ಬೆಲ್ಟ್ ಪಟ್ಟಿಯನ್ನು ಕೂಡ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಉದ್ದ, ಒಂದು ಒಂದು ಇಂಚಿನಷ್ಟು ಇಲ್ಲಾಂದರೆ ಮುಕ್ಕಾಲು ಇಂಚಷ್ಟು ಉದ್ದ ಸ್ಟ್ರೈಟಾಗಿ ಹೊಲ್ಕೊಂಡು ಮತ್ತು ಬಟ್ಟೆಯನ್ನು ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೊಳ್ತಾ ನಾವು ಕ್ರಾಸ್ ಇರುತ್ತೆ ಅಲ್ವಾ ಬೆಲ್ಟ್ ಪೀಸು, ಅಡ್ಜಸ್ಟ್ ಮಾಡ್ಕೊಳ್ತಾ ನಾವು ಹೊಲ್ಕೋಬೇಕಾಗತ್ತೆ. ಇದೇ ರೀತಿಯಲ್ಲಿ ಮೇಯ್ನ್ ಡಾಟ್ನ ಮಾಮೂಲಿ ನಾವು ಫಸ್ಟ್ ಯಾವ ಥರ ಫೋಲ್ಡ್ ಮಾಡ್ಕೊಂಡ್ವಿ ಟ್ರಯಾಂಗಲ್ ಶೇಪಲ್ಲಿ ಅದೇ ರೀತಿಯಾಗಿ ಇದನ್ನು ಕೂಡ ಫೋಲ್ಡಿಂಗ್ ಮಾಡಿಕೊಂಡು stitching ನ್ನು ಮಾಡ್ಕೊಂಡಿದ್ದೀವಿ. ಈಗ ಆಲ್ಮೋಸ್ಟ್ ಫ್ರಂಟ್ ಪಾರ್ಟ್ ಆದರೆ ರೆಡಿ ಆಗಿದೆ. ನೋಡಿ, ಎರಡು ಟಿಕ್ ಮಾರ್ಕು ರೈಟ್ ಕಡೆ ಬಂದಿದ್ದರೆ ನಾವು ಫ್ಯಾಬ್ರಿಕನ್ನು ಸರಿಯಾಗಿ ಹೊಂದಿಸ್ಕೊಂಡಿದ್ದೀವಿ ಅಂತಾನೆ ಅರ್ಥ. ಈಗ ನಾವು ಉಕ್ಸ್ ಪಟ್ಟಿ ಮತ್ತು ಕಾಜ ಪಟ್ಟಿಗಳನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಉಕ್ಸ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಳ್ಳುವಾಗ ಫ್ಯಾಬ್ರಿಕ್ ಅನ್ನೋದು ಮೇಲ್ಗಡೆ ಇಟ್ಕೊಂಡು ಕೆಳಭಾಗದಲ್ಲಿ ಒಂದು ಇಂಚಿನಷ್ಟು ಬಟ್ಟೆ ಒಳಗಡೆಗೆ ಫೋಲ್ಡಿಂಗನ್ನು ಮಾಡಿಕೊಂಡು ಕರೆಕ್ಟಾಗಿ ಈ ರೀತಿಯಾಗಿ ನಾವು stitching ನ್ನು ಹಾಕ್ಕೊಂಡು ಇದನ್ನು ಈಗ ಹೊರಗಡೆಗೆ ತಗೊಳ್ತಾ ಇದ್ದೀನಿ. ಹೊರಗಡೆ ತಗೊಂಡಿದ್ದ ಆದಮೇಲೆ ನಾವು ಇದನ್ನು ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ಒಳಗಡೆಗೆ ಕಂಪ್ಲೀಟಾಗಿ ಫೋಲ್ಡಿಂಗನ್ನು ಮಾಡ್ಕೊಂಬಿಡಬೇಕು. ಹೊರಗಡೆಗೆ ಯಾವುದೇ ರೀತಿ ಬಟ್ಟೆ ಇರಬಾರ್ದು. ನಾವು ಬಾಡಿ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ದೀವೋ ಫ್ರಂಟ್ ಪಾರ್ಟ್ಗೆ ಅದರ ಒಳಗಡೆಗೆ ಹೊರಟೋಗೋ ಥರ ನಾವು ಈ ಒಂದು ಫೋಲ್ಡಿಂಗನ್ನು ಇಟ್ಕೊಂಡು ನಾವು stitching ಆದರೆ ಹಾಕ್ಕೋಬೇಕಾಗತ್ತೆ. ಬಟ್ ಇನ್ನು ಕಾಜಾ ಪಟ್ಟಿಯನ್ನು ಹೊಲಿಯುವಾಗ ಏನಪ್ಪ ಅಂತಂದರೆ ಆ ಬಾಡಿ ಪಾರ್ಟ್ಗಿಂತ ಹೊರಗಡೆಗೆ ಇರಬೇಕು. ನಾವೇನು ಬಟ್ಟೆ ಜಾಯಿಂಟ್ ಮಾಡ್ಕೊಳ್ತೀವೋ ಅದು. ಇದು ಮೇಯ್ನಾಗಿ ನೆನಪಿನಲ್ಲಿ ಇಟ್ಕೋಬೇಕಾದಂಥ ವಿಷಯ. ಒಂದು ಸ್ವಲ್ಪ ಗಮನಿಸಿ, ಈಸಿಯಾಗಿ ಅರ್ಥ ಆಗಿಬಿಡತ್ತೆ. ಇನ್ ಕೇಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಮತ್ತೊಂದು ಸರಿ ವಿಡಿಯೋನ ನೋಡಿ, ಆರಾಮಾಗಿ ಅರ್ಥ ಆಗುತ್ತೆ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ಫಸ್ಟ್ ನಾವೇನು ಮಾಡಿದ್ವಿ, ಉಕ್ಸ್ ಪಟ್ಟಿಯನ್ನು ಹೊಲಿಯುವಾಗ ಮೇಯ್ನ್ ಫ್ಯಾಬ್ರಿಕ್ ಮೇಲೆ ಬಟ್ಟೆಯನ್ನು ಇಟ್ಕೊಂಡ್ವಿ. ಈಗ ಏನು ಮಾಡಿದ್ದೀವಿ, ರಿವರ್ಸ್ ಸೈಡಲ್ಲಿ ಹೊಲಿಗೆಗಳು ಯಾವ ಕಡೆ ಇದೆಯೋ ಆ ಕಡೆಗೆ ಫ್ಯಾಬ್ರಿಕನ್ನು ಇಟ್ಕೊಂಡು ನೋಡಿ, ಈಗ ಅದ್ರ ಮುಂದೆಗೆ ತೆಗೆದು ಮೇಲ್ಗಡೆಗೆ ಬರಬೇಕು. ನಾವೇನು ಅಟ್ಯಾಚ್ ಮಾಡಿರ್ತೀವೋ ಈ ಒಂದು ಬಟ್ಟೆಯನ್ನು ನೋಡಿ ಈ ರೀತಿಯಾಗಿ ಮತ್ತೆ ಒಂದು ಸ್ವಲ್ಪ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಬಟ್ಟೆ ಜಾಸ್ತಿ ಇತ್ತು ಅಂತ ಕಟ್ ಮಾಡ್ಕೊಳ್ಳುವಾಗಲೇ ಇನ್ನೊಂದು ಅರ್ಧ ಇಂಚು ಬಟ್ಟೆಯನ್ನು ತೊಗೊಂಡ್ರೆ ಡಬಲ್ ಫೋಲ್ಡಲ್ಲಿ ಫೋಲ್ಡಿಂಗ್ ಮಾಡ್ಕೋಬೋದು, ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳೋಂಗಿದ್ರೆ. ಈಗ ನೋಡಿ, ಬಟ್ಟೆ ಏನಿದೆಯೋ ಅದರ ಹೊರಗಡೆಗೇ ಇರಬೇಕು. ಚೆಸ್ಟ್ ಪಾರ್ಟ್ ಏನು ಬಟ್ಟೆ ಬಿಟ್ಕೊಂಡಿದ್ದೀವಿ ಫ್ರಂಟ್ ಪಾರ್ಟ್ಗೆ ಅದಕ್ಕಿಂತ ಹೊರಗಡೆಗೇ ಇರಬೇಕು. ಯಾವುದೇ ಕಾರಣಕ್ಕೂ ಮೇಲೆಗೆ ತಂದು ನಾವು ಈ ಒಂದು ಸ್ಟಿಚ್ಚನ್ನು ಹಾಕ್ಕೋಬಾರ್ದು.
ಉಕ್ಸ್ ಪಟ್ಟಿಗೆ ಏನು ಮಾಡಿದ್ವಿ, ಕಂಪ್ಲೀಟಾಗಿ ಒಳಗಡೆಗೆ ಫೋಲ್ಡ್ ಮಾಡಿಬಿಟ್ವಿ. ಚೆಸ್ಟ್ ಚೆಸ್ಟ್ ಪಾರ್ಟ್ ಏನಿದೆಯೋ ಅದ್ರ ಒಳಗಡೆಗೇ ಇರಬೇಕು. ನಾವು ಅಸಲು ಇದು ಬಟ್ಟೆ ಏನು ಜಾಯಿಂಟ್ ಮಾಡಿದ್ದೀವಿ ಅಂತ ಕಾಣಿಸಬಾರದು. ಇಲ್ಲಿ ಕಂಪ್ಲೀಟಾಗಿ ಹೊರಗಡೆಗೆ ಇರಬೇಕು ನಾವು ಜಾಯಿಂಟ್ ಮಾಡಿರುವಂಥ ಈ ಒಂದು ಫ್ಯಾಬ್ರಿಕ್ ಅನ್ನೋದು. ಈಗ ನಮಗೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಕೂಡ ರೆಡಿಯಾಗಿದೆ. ಇಲ್ಲಿವರೆಗೂ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಡೌಟ್ ಬಂದಿದ್ದಲ್ಲಿ ಕಾಮೆಂಟ್ ಮಾಡಿ, ಖಂಡಿತ ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಮತ್ತೊಂದು ಸ್ಟಿಚ್ಚನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ರೈಟ್ ಪಾರ್ಟು ಲೆಫ್ಟ್ ಪಾರ್ಟು ಎರಡೂ ರೆಡಿಯಾಗಿದೆ. ಇವಾಗ ನಾವು ಬ್ಯಾಕ್ ಪಾರ್ಟ್ನ ಹೊಂದಿಸ್ಕೊಂಡು ಈಗ ಇದಕ್ಕೆ ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಬ್ಲೌಸ್ನ ಈ ರೀತಿಯಾಗಿ ಇರಿಸ್ಕೊಂಡು ರೈಟ್ ಸೈಡ್ದು ಲೆಫ್ಟ್ ಸೈಡ್ದು ಎರಡನ್ನು ಕೂಡ ಇದ್ರ ಮೇಲೆ ಇಟ್ಕೊಂಡು ಶೋಲ್ಡರ್ಸ್ನ ನೀಟಾಗಿ ಜಾಯಿಂಟ್ ಮಾಡ್ಕೊಳ್ಳೋಣ. ಒಂದು ಇಂಚು ಸಾರಿ ಒಂದು ಅರ್ಧ ಇಂಚು ಮೇಲ್ಗಡೆ ಇರೋ ಥರ ಬಟ್ಟೆಯನ್ನು ಬಿಟ್ಕೊಳ್ತಾ ನಾವು ಈ ಒಂದು ಶೋಲ್ಡರ್ಸ್ನ ಜಾಯಿಂಟ್ ಆದರೆ ಮಾಡ್ಕೊಳ್ಳೋಣ. ಈಗ ಶೋಲ್ಡರ್ಸ್ ಜಾಯಿಂಟ್ ಕೂಡ ಆಗಿದೆ ಅಲ್ವಾ. ಈಗ ನಾವು ನಾನು ಲಾಸ್ಟಲ್ಲಿ ಹೇಳಿದೆ ಅಲ್ವಾ, ಈ ಒಂದು ಫೋರ್ತ್ ಡಾಟನ್ನು ಲಾಸ್ಟಲ್ಲಿ ಇಟ್ಕೊಳ್ತೀನಿ ಅಂತ. ನೋಡಿ, ನಾವು ಫೋಲ್ಡ್ ಮಾಡ್ಕೊಳ್ಳಿಕ್ಕೆ ಅಂತ ಒಂದೂವರೆ ಇಂಚು ಎಕ್ಸ್ಟ್ರಾ ಏನು ಬಿಟ್ಕೊಂಡಿದ್ದೀವೋ ಅಷ್ಟಿಗೆ ಅಡ್ಜಸ್ಟ್ ಆಗೋ ಥರ ಈ ಒಂದು ಫ್ರಂಟ್ ಪಾರ್ಟ್ನ ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಷ್ಟು ಎಕ್ಸ್ಟ್ರಾ ಪಾರ್ಟ್ ಇದೆಯೋ ಅಷ್ಟನ್ನು ಮಾತ್ರ ನಾವು ಈ ಒಂದು ಫೋರ್ತ್ ಡಾಟಾಗಿ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಒಂದು ಅರ್ಧ ಇಂಚಷ್ಟು ಬಟ್ಟೆ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಆ ಕಡೆ ಕಾಲಿಂಚು ಈ ಕಡೆ ಕಾಲಿಂಚು ಬರೋ ಥರ ನಾನು ಫ್ಯಾಬ್ರಿಕನ್ನು ಫೋಲ್ಡ್ ಮಾಡಿಕೊಂಡು ಫೋರ್ತ್ ಡಾಟನ್ನು ಇಟ್ಕೊಂಡಿದ್ದೀನಿ. ಫೋರ್ತ್ ಡಾಟು ಒಂದು ಟೂ ಇಂಚಸ್ ಮೇಲ್ಗಡೆಯಿಂದ ಮೇ ಬರ್ತಾ ಬರ್ತಾ ಒಂದು ಸ್ವಲ್ಪ ಕ್ರಾಸಾಗಿ ಮೇಲ್ಗಡೆಗಾದರೆ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಈಗ ಇದೇ ರೀತಿಯಲ್ಲಿ ಮತ್ತೊಂದು ಕಡೆ ಕೂಡ ನೋಡ್ಕೊಳ್ಳೋಣ. ನೋಡಿ, ಈ ಕಡೆ ಕೂಡ ಒಂದು ಅರ್ಧ ಇಂಚಷ್ಟು ಮಾತ್ರ ಎಕ್ಸ್ಟ್ರಾ ಫ್ಯಾಬ್ರಿಕ್ ಉಳ್ಕೊಂಡಿದೆ ಅಲ್ವಾ, ಅದನ್ನು ನಾವು ಈಗ ಡಾಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಫೈನಲ್ ಆಗಿ ನಾವು ಜಾಯಿಂಟ್ ಮಾಡುವಾಗ ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಫಿನಿಶಿಂಗ್ ಅನ್ನೋದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನೀಟಾಗಿ ನಾವು ಫ್ರಂಟ್ ಪಾರ್ಟ್ ಆದರೆ ಆಲ್ಮೋಸ್ಟು ಸ್ಟಿಚ್ ಮಾಡಿಕೊಂಡಿದ್ದು ಕಂಪ್ಲೀಟ್ ಆಯಿತು. ಈಗ ನಾವು ಬ್ಯಾಕ್ ಪಾರ್ಟಲ್ಲಿ ಸೊಂಟದ ಪಟ್ಟಿಯನ್ನು ಮಾರ್ಕ್ ಏನು ಮಾಡ್ಕೊಂಡಿದ್ದೀವೋ ಅಲ್ಲಿಗೆ ಒಂದು ಸ್ವಲ್ಪ ನೀಟಾಗಿ ಕಾಟ್ ಮಾಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿರೋ ಥರ ಫ್ರಂಟ್ ಪಾರ್ಟ್ಗೂ ಮತ್ತು ಬ್ಯಾಕ್ ಪಾರ್ಟ್ಗೂ ಅಡ್ಜಸ್ಟ್ ಆಗೋ ಥರ ಮತ್ತೊಂದು ಸರಿ ನೀಟಾಗಿ ನೋಡಿಕೊಂಡು ಏನು ಫ್ಯಾಬ್ರಿಕ್ ಎಕ್ಸ್ಟ್ರಾ ಇದೆಯೋ ಅಷ್ಟು ಫ್ಯಾಬ್ರಿಕ್ನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಕಾಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈಗ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇನ್ ಕೇಸ್ ನಿಮಗೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇಲ್ಲ ಅಂತಂದರೆ ಆ ಕಾಟಿಂದ ಕೆಳಗಡೆಗೆ ಮತ್ತೊಂದು ಸ್ವಲ್ಪ ಜಾಯಿಂಟ್ನ ಹಾಕ್ಕೊಂಡು ಅದನ್ನು ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಇದನ್ನು ಸ್ವಲ್ಪ ಸಣ್ಣದಾಗಿ ಒಂದು ಸ್ಟಿಚ್ ಆದರೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ.
ಈ ರೀತಿಯಾಗಿ ಉದ್ದಕ್ಕೂ ಕೂಡ ಒಂದು ಫೋಲ್ಡಿಂಗಲ್ಲಿ ಒಂದು ಸ್ಟಿಚ್ ಆದರೆ ಹಾಕ್ಕೊಂಡು ನಂತರ ಇದನ್ನು ಇನ್ನೊಂದು ಫೋಲ್ಡ್ ಹಾಕಿ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಅದು ಈಸಿಯಾಗಿ ರಿಮೂವ್ ಮಾಡಿಕೊಂಡು ಮತ್ತು ಎಮ್ಮಿಂಗ್ ಮಾಡ್ಕೋಬೋದು. ಬೇಕಾಗಿದ್ದರೆ ತುಂಬ ನೀಟಾಗಿ ಕಾಣಿಸುತ್ತೆ. ಈಗ ಪ್ರೆಸೆಂಟ್ ನಾನು ಸ್ಟಿಚ್ ಆದರೆ ಹಾಕ್ತಾಯಿದ್ದೀನಿ. ಇದು ಮತ್ತೆ ಒಂದೊಂದು ಫೋಲ್ಡ್ಗಾದರೆ ತೊಗೊಂಬಂದು ಮೇಲ್ಗಡೆಯಿಂದ ಸ್ಟಿಚ್ ಆದರೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆನ್ನು ಪಟ್ಟಿ ಕೂಡ ಜಾಯಿಂಟ್ ಮಾ ಸಾರಿ ಫಿನಿಶ್ ಆಯಿತು. ಈಗ ಸ್ಲೀವ್ಸ್ನ ಜಾಯಿಂಟ್ ಮಾಡುವಾಗ ನಾವು ಏನು ಶೇಪ್ ತೊಗೊಂಡಿದ್ದೀವೋ ಆ ಒಂದು ಶೇಪ್ ಅನ್ನೋದು ಫ್ರಂಟ್ ಪಾರ್ಟ್ಗೆ ಬರೋ ಥರ ನೋಡ್ಕೋಬೇಕು. ಈ ರೀತಿಯಾಗಿ ನಾವು ಶೇಪ್ ತೊಗೊಂಡಿರೋದು ಬಾಡಿಗೂ ಕೂಡ ಮುಂದೆಗಡೆಯಲ್ಲಿ ಶೇಪ್ ತೊಗೊಂಡಿದ್ದೀವಲ್ವ, ಈ ಎರಡು ಶೇಪ್ಗಳು ಕೂಡ ಒಂದತ್ರ ಕೂರೋ ಥರ ನಾವು ಈ ಒಂದು ಬ್ಲೌಸ್ನ ಹ್ಯಾಂಡ್ಸ್ನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಈ ಒಂದು ಸ್ಲೀವ್ಸ್ ಜಾಯಿಂಟ್ ಮಾಡುವಾಗ ಮಾಡುವಂಥ ಮಿಸ್ಟೇಕ್ ಏನಪ್ಪ ಅಂತಂದರೆ, ಈ ಒಂದು ಲಾಸ್ಟಿಂದ ಸ್ಲೀವ್ನ ಅಟ್ಯಾಚ್ ಮಾಡ್ಕೊಂಡು ಬರ್ತಾರೆ, ಮಧ್ಯದಲ್ಲಿ ಬರೋಷ್ಟೊತ್ತಿಗೆ ಮೇಯ್ನ್ ಪಾಯಿಂಟ್ ಏನಿರುತ್ತೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿ ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಟಿಚ್ ಮಾಡಿ. ಸೆಂಟರ್ ಸ್ಲೀವ್ ಸೆಂಟರ್ ಪಾಯಿಂಟ್ ಏನಿರುತ್ತೋ ಅದು ಶೋಲ್ಡರ್ ಸೆಂಟರ್ ಪಾಯಿಂಟ್ ಏನಿರುತ್ತೋ ಅಲ್ಲಿಂದ ನಾವು ಸ್ಲೀವ್ನ ಜಾಯಿಂಟ್ ಮಾಡಿಕೊಂಡು ಒಂದು ಸೈಡು ಕಂಪ್ಲೀಟಾಗಿ ಜಾಯಿಂಟ್ ಆದಮೇಲೆ ಜಂಕ್ಷನ್ನ ತೆಗೆದು ಮತ್ತೆ ಇನ್ನೊಂದು ಕಡೆಯಿಂದ ಸ್ಲೀವ್ನ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂದರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಇದೇ ವಿಧಾನವನ್ನು ಫಾಲೋ ಆಗಿ. ಯಾರೆಲ್ಲ ಈ ವಿಧಾನದಲ್ಲಿ ಫಾಲೋ ಆಗ್ತಾಯಿದ್ದೀರಾ ಅನ್ನೋರು ನನಗೊಂದು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕರೆಕ್ಟಾಗಿ ಸೆಟ್ಟಾಗಿರುತ್ತೆ. ಈಗ ನಾವೇನು ಮಾಡ್ತೀವಿ, ಅದೇ ಪಾಯಿಂಟಿಂದ ಸೆಂಟರ್ ಪಾಯಿಂಟಿಂದ ಇನ್ನೊಂದು ಕಡೆಗೆ ಸ್ಲೀವನ್ನು ಜಾಯಿಂಟ್ ಮಾಡ್ಕೊಳ್ತೀವಿ. ಯಾವುದೇ ಕಾರಣಕ್ಕೂ ಒಂದು ಕಡೆಯಿಂದ ಯಾವುದೇ ಕಾರಣಕ್ಕೂ ಯಾವಾಗಲೂ ಕೂಡ ಸ್ಲೀವ್ನ ಜಾಯಿಂಟ್ ಮಾಡಲಿಕ್ಕೆ ಹೋಗಬೇಡಿ. ಸೆಂಟರ್ ಪಾಯಿಂಟನ್ನು ಜಾಯಿಂಟ್ ಮಾಡಿಕೊಂಡು ಒಂದು ಸೈಡ್ ಸ್ಟಿಚ್ ಮಾಡಿಕೊಂಡು ಮತ್ತೆ ಅದನ್ನು ತೆಗೆದು ಮತ್ತೆ ಅದೇ ಸೆಂಟರ್ ಪಾಯಿಂಟಿಂದ ಇನ್ನೊಂದು ಕಡೆಗೆ ಸ್ಟಿಚ್ ಮಾಡ್ಕೊಂಡಿದ್ದೀವಂದರೆ ಸ್ಲೀವ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ನೋಡ್ತಾ ಇದ್ದೀರಲ್ವ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಇದೇ ರೀತಿಯಲ್ಲಿ ಮತ್ತೊಂದು ಸ್ಲೀವನ್ನು ಕೂಡ ನಾವು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಎರಡೂ ಸ್ಲೀವ್ಗಳು ಕೂಡ ಜಾಯಿಂಟ್ ಆಗಿದೆ. ಈಗ ನಾವು ಪೈಪಿಂಗನ್ನು ಮಾಡ್ಕೋಬೇಕು. ತುಂಬಾ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ನಾವು ಕಟ್ ಮಾಡ್ಕೊಂಡಿರುವಂತಹ ಈ ಒಂದು ಪೈಪಿಂಗ್ ಪಟ್ಟಿಯನ್ನು ಪ್ಲಸ್ ಶೇಪಲ್ಲಿ ಇಟ್ಕೊಳ್ಳಿ, ಅಂದರೆ ರೆಕ್ಟ್ಯಾಂಗಲ್ ಶೇಪಲ್ಲಿ ಒಂದರ ಪಕ್ಕದಲ್ಲಿ ಒಂದು ಬರೋ ಥರ ಇಟ್ಕೊಂಡು ಕ್ರಾಸಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ತೆಗೆದು ಈಸಿಯಾಗಿ ಈ ಒಂದು ಬೆಲ್ಟ್ ಪಟ್ಟಿ ಸಾರಿ ಪೈಪಿಂಗ್ ಪಟ್ಟಿಗಳು ರೆಡಿ ಆಗಿಬಿಡತ್ತೆ. ನೋಡಿ, ಅದ್ರ ಎದುರುಗಡೆ ಇಟ್ಕೊಂಡು ಈ ರೀತಿಯಾಗಿ ಕ್ರಾಸಾಗಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ನ ತೆಗೆದು ಈ ರೀತಿಯಾಗಿ ಓಪನ್ನ ಮಾಡಿದ್ರೆ ನೀಟಾಗಿ ಕ್ರಾಸಾಗಿ ಬಂದಿರುತ್ತೆ. ಈಗ ಒಂದು ಸ್ವಲ್ಪ ಬಟ್ಟೆಯನ್ನು ಎಡ್ಜಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಕಂಪ್ಲೀಟಾಗಿ ಈ ಪಟ್ಟಿ ಏನಿದೆಯೋ ಅಷ್ಟು ಉದ್ದಕ್ಕೂ ಕೂಡ ನಾವು stitching ನ್ನು ಹಾಕ್ಕೊಳ್ಳೋಣ. ಯಾರಾದರೂ cutting ವಿಡಿಯೋ ನೋಡಿಲ್ಲ ಅಂತಂದರೆ ಒಂದ್ಸಲಿ ನೋಡಿ, ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನಿಮಗೇನಾದರೂ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಅನ್ನೋದು ನಿಮಗೆ ಸಿಗುತ್ತೆ ವಿಡಿಯೋನ ಅಪ್ಲೋಡ್ ಮಾಡಿದಾಗ. ಈಗ ಈ ಒಂದು ಪಟ್ಟಿ ಆದರೆ ರೆಡಿ ಆಗಿದೆ. ಈಗ ನಾವು ಯಾವ ಥರ ಜಾಯಿಂಟ್ ಮಾಡ್ಕೋಬೇಕು ಅಂತ ನೋಡೋಣ. ಒಂದು ಅರ್ಧ ಇಂಚು ಬಟ್ಟೆನ ಒಳಗಡೆ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ನಿಧಾನವಾಗಿ ಬಟ್ಟೆ ಯಾವುದೇ ಕಾರಣಕ್ಕೂ ಜಗ್ಗಬಾರ್ದು. ಎಲ್ಲಿರುವಂತಹ ಈ ಒಂದು ಪಟ್ಟಿಯನ್ನು ಫ್ಯಾಬ್ರಿಕ್ ಮೇಲೆ ಅಲ್ಲಿನೇ ಅಡ್ಜಸ್ಟ್ ಮಾಡ್ಕೊಳ್ತಾ ನೀಟಾಗಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಳ್ತಾ ನಾವು ಹೊಲ್ಕೊಳ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಪಟ್ಟಿನಾಗಲಿ ಬಟ್ಟೆಯನ್ನಾಗಲಿ ಎರಡನ್ನೂ ಕೂಡ ಎಳೀಬಾರ್ದು. ಅಲ್ಲಿಂದ ಅಲ್ಲಿನೇ ಸೆಟ್ ಮಾಡ್ಕೊಳ್ತಾ ನಾವು ನಿಧಾನವಾಗಿ ಹೊಲ್ಕೋಬೇಕಾಗತ್ತೆ. ನಾವು ಈ ಒಂದು ಪಟ್ಟಿಯನ್ನು ಎಷ್ಟು ನೀಟಾಗಿ ಜಾಯಿಂಟ್ ಮಾಡ್ಕೊಳ್ತೀವೋ ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಹೊರಗಡೆ ಹೋಗಿದೆ ಅಂತಂದರೆ ಇದನ್ನು ಮಾಡುವಾಗ ಸ್ಟಿಚ್ ಮಾಡ್ಕೊಳ್ಳೋವಾಗೆ ಮತ್ತೆ ರಿವರ್ಸ್ ಹೋಗಬೇಡಿ. ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಈ ಎಡ್ಜಲ್ಲಿ ಕೂಡ ಒಂದು ಹಾಫ್ ಇಂಚ್ ಹೊರಗ ಒಳಗಡೆ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಚೆಕ್ ಮಾಡ್ಕೊಂಡು ಹಾಗೆ ಅನಿಸಿಲ್ಲ ಅಂದರೆ ಈ ರೀತಿ ರಿವರ್ಸಲ್ಲಿ ತೆಗೆದು ನಾವು ನೋಡಿಕೊಂಡಾಗ ಕಾಣಿಸುತ್ತೆ ನಮ್ಗೆ ದಾರ ಎಲ್ಲಿ ಹೊರಗಡೆ ಹೋಗಿದೆ ಅಂತ. ಆ ಪೋರ್ಷನನ್ನು ಈ ರೀತಿಯಾಗಿ ಇಟ್ಕೊಂಡು ಅದನ್ನು ಕೂಡ ನೀಟಾಗಿ ಈ ರೀತಿಯಾಗಿ ಕವರ್ ಆದರೆ ಮಾಡ್ಕೊಳ್ಳಿ. ಮೇಯ್ನಾಗಿ ನಾನು ಬಿಗಿನರ್ಸ್ಗೆಲ್ಲರಿಗೂ ಕೂಡ ನೀಟಾಗಿ ಅರ್ಥ ಆಗಲಿ, ತುಂಬ ಈಸಿಯಾಗಿ ಅಂತ ತುಂಬ ನಿಧಾನವಾಗಿ ಹೇಳ್ತಾ ಇದ್ದೀನಿ, ಹಾಗೆ ತುಂಬ ಸಿಂಪಲ್ಲಾಗಿ ಕೂಡ ಹೇಳ್ತಾ ಇದ್ದೀನಿ. ಖಂಡಿತ ಏನಾದರೂ ಡೌಟ್ ಬಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಈಗ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ ಏನಿದೆಯೋ ಇದನ್ನು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ಹೋಯಿತು ಅಂದರೆ ಬಟ್ಟೆ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಬಟ್ಟೆಯನ್ನು ಒಳಗಡೆ ಫೋಲ್ಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ಒಂದು ಕಟ್ಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ನಾವು ಪೈಪಿಂಗನ್ನು ಪಟ್ಟಿಯನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಒಂದು ಸ್ವಲ್ಪ ಒಳಗಡೆಗೆ ಈ ರೀತಿಯಾಗಿ ಫೋಲ್ಡಿಂಗನ್ನು ಮಾಡಿಕೊಂಡು ನಿಧಾನವಾಗಿ ನಾವು ಈ ಒಂದು ಪೈಪಿಂಗನ್ನು ಹೊಲ್ಕೊಳ್ಳೋಣ. ಈ ಒಂದು ಪೈಪಿಂಗನ್ನು ಹೊಲಿಯೋದು ಫಸ್ಟಲ್ಲೇ ಅಷ್ಟು ನೀಟಾಗಿ ಯಾರಿಗೂ ಬರೋದಿಲ್ಲ, ಮಾಡ್ತಾ ಮಾಡ್ತಾ ಆರಾಮಾಗಿ ಅದೇ ಬಂದುಬಿಡುತ್ತೆ. ನೋಡಿ, ಒಂದು ಸ್ವಲ್ಪ ಬಟ್ಟೆ ಏನಿದೆಯೋ ಅದನ್ನು ಹೊರಗಡೆಗೆ ಒಂದು ಸ್ವಲ್ಪ ಬಟ್ಟೆಯನ್ನು ಬಿಟ್ಕೊಳ್ತಾ ಈ ಒಂದು ಕೈಯಿಂದ ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಳ್ತಾ ನಾವು ಪೈಪಿಂಗನ್ನು ಮಾಡ್ಕೋಬೇಕಾಗತ್ತೆ.
ನಾವು ಪೈಪಿಂಗ್ ಪಟ್ಟಿಯನ್ನು ಯಾವಾಗಲೂ ಕೂಡ ಮುಕ್ಕಾಲು ಇಂಚಿಂದ ಒಂದು ಇಂಚು ಒಳಗಡೆ ಮಾತ್ರನೇ ಕಟ್ ಮಾಡ್ಕೋಬೇಕು. ತುಂಬ ದಪ್ಪದಾಗಿ ಕಟ್ ಮಾಡಿಕೊಂಡ್ರೆ ಇಲ್ಲಿ ಫೋಲ್ಡಿಂಗ್ ಮಾಡುವಾಗೆಲ್ಲ ತುಂಬ ದೊಡ್ಡದಾಗಿರುತ್ತೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಯಾವಾಗಲೂ ಕೂಡ ಮುಕ್ಕಾಲು ಇಂಚಿಂದ ಒಂದು ಇಂಚು ಒಳಗಡೆ ಮಾತ್ರ ನಾವು ಈ ಒಂದು ಪೈಪಿಂಗ್ ಪಟ್ಟಿಯನ್ನು ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಸಿಂಪಲ್ಲಾಗಿ ಒಂದು ಫೋಲ್ಡಿಂಗನ್ನು ಮಾಡಿಕೊಂಡು ಈ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ಳೋದ್ರಿಂದ ಪೈಪಿಂಗ್ ಅನ್ನೋದು ತುಂಬಾ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಕ್ಲಾಸ್ ಬಂದುಬಿಟ್ಟು ನಮ್ಮ ಈ ಒಂದು ತರ್ಟಿ ಡೇಸ್ ತರ್ಟಿ stitching ಕ್ಲಾಸಸ್ಸಲ್ಲಿ ಲೈನಿಂಗ್ blouse cutting ಮತ್ತು stitching ವಿಡಿಯೋ ಇರುತ್ತೆ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಕೂಡ ನೋಟಿಫಿಕೇಷನ್ ಸಿಗುತ್ತೆ. ನಾನು ಯಾವಾಗ ಈ ಒಂದು ಲೈನಿಂಗ್ blouse cutting ಮತ್ತು stitching ವಿಡಿಯೋನ ಅಪ್ಲೋಡ್ ಮಾಡ್ತೀನೋ ಆ ದಿನವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೂಡ ಆರಾಮಾಗಿ ಕಲ್ತ್ಕೋಬೋದು. ಬ್ಲೌಸನ್ನು ಹೊಲಿಯುವಾಗ ಸಣ್ಣ ಸಣ್ಣ ಟಿಕ್ಸ್ ಟ್ರಿಕ್ಸು ಮತ್ತು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕಷ್ಟ ಏನು ಅನ್ನೋದು ಗೊತ್ತಾಗೋದಿಲ್ಲ. ಈ ಒಂದು ಪೈಪಿಂಗನ್ನು ಮಾಡುವಾಗ ಮೇಯ್ನಾಗಿ ಬಟ್ಟೆ ಮತ್ತು ಈ ಒಂದು ಪೈಪಿಂಗ್ ಪಟ್ಟಿಯನ್ನು ಯಾವುದೇ ಕಾರಣಕ್ಕೂ ಜಗ್ಗದಿರ ಮಾಡ್ಕೊಂಡಿದ್ದೀವಿ ಅಂತಂದರೆ ನೀಟಾಗಿ ಪೈಪಿಂಗ್ ಅನ್ನೋದು ಬಂದುಬಿಡುತ್ತೆ. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಈಸಿಯಾಗಿ ನಾವು ಇದನ್ನು ಕಲ್ತ್ಕೊಂಡ್ಬಿಡ್ಬೋದು. ಫಸ್ಟೇ ಯಾರಿಗೂ ಕೂಡ ಬರೋದಿಲ್ಲ, ನಮಗೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಾ ಇರೋರು ಫೀಲ್ ಆಗಬೇಡಿ, ಟ್ರೈ ಮಾಡ್ತಾಯಿದ್ರೆ ಖಂಡಿತ ಬಂದುಬಿಡತ್ತೆ. ಈಗ ಆಲ್ಮೋಸ್ಟು ಪೈಪಿಂಗ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂದಿದೆ. ಲಾಸ್ಟಲ್ಲಿರುವಂಥ ಈ ಒಂದು ಫ್ಯಾಬ್ರಿಕ್ನ ಒಳಗಡೆ ಫೋಲ್ಡ್ ಮಾಡಿಕೊಂಡು ಇದನ್ನು ಫಿನಿಶಿಂಗ್ ಮಾಡಿಕೊಳ್ಳೋಣ. ಈಗ ತೋರಿಸ್ತೀನಿ ನೋಡಿ ಪೈಪಿಂಗ್ ಯಾವ ಥರ ಬಂದಿದೆ ಅಂತ. ನೋಡು, ಜಗ್ಗಿಲ್ಲ ಅಂತಂದರೆ ಪೈಪಿಂಗು ಈ ರೀತಿಯಾಗಿ ನೀಟಾಗಿ ಬಂದುಬಿಡುತ್ತೆ. ನೋಡಿ, ನಾವು ಸ್ಲೀವ್ಸ್ನ ಕೂಡ ಸೆಂಟ್ರಿಂದ ಜಾಯಿಂಟ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಕರೆಕ್ಟಾಗಿ ಜಾಯಿಂಟ್ ಅನ್ನೋದು ಬಂದಿದೆ ಅಂತ. ಪೈಪಿಂಗ್ ಕೂಡ ನೋಡಿ ಈ ರೀತಿಯಾಗಿ ನೀಟಾಗಿ ಬರುತ್ತೆ. ನಾನು ಹೇಳ್ದಿ ಹೇಳಿರುವಂಥ ಟಿಪ್ಸನ್ನು ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿ ಮಾಡ್ಕೊಳ್ಳಿ, ತುಂಬಾ ಈಸಿ ಅಂತ ಕೂಡ ಅನಿಸುತ್ತೆ. ಈಗ ನಾವು ಮೇಯ್ನಾಗಿ blouse ಫಿನಿಶಿಂಗ್ ಕೊಡಬೇಕಂತಂದರೆ ತುಂಬಾ ಇಂಪಾರ್ಟೆಂಟ್. ನಾವು ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿದರೂ ಕೂಡ ನಾವು ಈ ಒಂದು ಲಾಸ್ಟಲ್ಲಿ ಸ್ಟಿಚಸ್ ಹಾಕೋದನ್ನು ಸರಿಯಾಗಿ ಹಾಕಿಲ್ಲ ಅಂತಂದರೆ blouse ಕಂಪ್ಲೀಟಾಗಿ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರ ಬ್ಲೌಸ್ನ ನೀಟಾಗಿ ನೆಲದ ಮೇಲೆ ಹಾಕ್ಕೊಂಡು ಬಟ್ಟೆಯನ್ನೆಲ್ಲ ಕೂಡ ನೀಟಾಗಿ ಸೆಟ್ ಮಾಡ್ಕೊಳ್ಳಿ.
ಸ್ಲೀವ್ಸ್ ಎಲ್ಲ ಕೂಡ ಸೆಂಟ್ರ್ ಕರೆಕ್ಟಾಗಿ ಬರೋ ಥರ ಫೋಲ್ಡಿಂಗ್ ಮಾಡಿಕೊಂಡು ಬಾಡಿ ಪಾರ್ಟ್ನ ಕೂಡ ಕರೆಕ್ಟಾಗಿ ಫೋಲ್ಡಿಂಗನ್ನು ಮಾಡಿಕೊಂಡು ಮೆಜರ್ಮೆಂಟ್ blouse ಏನಿದೆಯೋ ಅದನ್ನು ಈ ರೀತಿಯಾಗಿ ಇಟ್ಕೊಂಡು ಕರೆಕ್ಟಾಗಿ ನಾವು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀವಿ ಅಂತಂದರೆ ಬಾಡಿ ಫಿಟ್ಟಿಂಗ್ ಅನ್ನೋದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಕಂಕುಳು ಲೂಸ್ ಎಷ್ಟಿರಬೇಕು ಅಷ್ಟು ನೋಡಿಕೊಂಡು ನಾವಿಲ್ಲಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ಅದೇ ರೀತಿ ಸೊಂಟದ ಲೂಸ್ ನಮ್ಮ ಬೆಲ್ಟ್ ಪಟ್ಟಿ ಏನಿದೆಯೋ ಮೆಜರ್ಮೆಂಟ್ blouse ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ಳೋದ್ರಿಂದ ಇದೇ ರೀತಿಯಲ್ಲಿ ಮತ್ತೊಂದು ಕಡೆ ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲು ಈ ಒಂದು ಲೈನ್ಸ್ನ ಸ್ಕೇಲ್ನ ಸಹಾಯದಿಂದ ಇಲ್ಲಾಂತಂದರೆ ಸ್ಟ್ರೈಟಾಗಿ ನೀವು ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡಿಕೊಂಡು ಆ ಮಾರ್ಕ್ನ ಮೇಲೆ stitching ನ್ನು ಹಾಕ್ಕೊಳ್ಳಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದೇ ರೀತಿಯಾಗಿ ಮತ್ತೊಂದು ಕಡೆ ಕೂಡ ಬಟ್ಟೆಯನ್ನೆಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ಈಗ ಮೆಜರ್ಮೆಂಟ್ blouse ಏನಿದೆಯೋ ಅದು ಸ್ಲೀವ್ ಲೂಸ್ ಎಲ್ಲಿಗಿದೆಯೋ ಅಲ್ಲಿಗೆ, ಆರ್ಮ್ ಲೂಸ್ ಎಲ್ಲಿಗಿದೆಯೋ ಅಲ್ಲಿಗೆ, ಹಾಗೆಯೇ ಸೊಂಟದ ಲೂಸ್ ಎಲ್ಲಿಗಿದೆಯೋ ಅಲ್ಲಿಗೆ ಮಾರ್ಕಿಂಗನ್ನು ಮಾಡಿಕೊಂಡು ಈ ಒಂದು ಮೂರು ಲೈನ್ಸ್ನ ಕೂಡ ಜಾಯಿಂಟ್ ಮಾಡಿಕೊಳ್ತಾ ಮೂರು ಡಾಟ್ಸ್ನ ಕೂಡ ಜಾಯಿನ್ ಮಾಡಿಕೊಂಡು ಒಂದು ಲೈನನ್ನಾದರೆ ಹೇಳ್ಕೊಂಡು ಆ ಲೈನ್ ಮೇಲೆ ನಾವು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಫಿಟ್ಟಿಂಗ್ ಅನ್ನೋದು ತುಂಬಾ ಕರೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ blouse ಕೂಡ. ಈಗ ನಾನು ಸ್ಕೇಲ್ನ ಇಟ್ಕೊಂಡು ನಾನು ಏನು ಮಾರ್ಕಿಂಗ್ ಮಾಡಿದ್ದೀನೋ ಈ ಒಂದು ಮಾರ್ಕಿಂಗ್ಗಳನ್ನು ನೀಟಾಗಿ ಜಾಯಿಂಟ್ ಆದರೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟಿಚ್ ಆದರೆ ಹಾಕಿ ತಂದಿದ್ದೀನಿ. ಈಗ ನೋಡಿ, ನಮಗೆ ಸೊಂಟ ಲೂಸ್ ಎಷ್ಟಿದೆಯೋ ಅದನ್ನು ನೋಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ಸಣ್ಣ ಬ್ಯಾಕ್ ಡಾಟ್ಸ್ ಆದರೆ ಇಟ್ಕೊಂಡಿಲ್ಲಲ್ವ, ಸೊ ಅದು ಬಿಟ್ಟು ಒಂದು ಎರಡು ಇಂಚು ಇಂದ ಎರಡೂವರೆ ಇಂಚು ಎಕ್ಸ್ಟ್ರಾ ಬಟ್ಟೆ ಆದರೆ ಇದೆ. ಅಷ್ಟು ಬಟ್ಟೆಯನ್ನು ನಾವು ಬ್ಯಾಕ್ ಸೈಡ್ ಡಾಟ್ಸ್ಗೆ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ಡಾಟ್ಸ್ನ ಎಲ್ಲಿ ಇಟ್ಕೋಬೇಕಂತಂದರೆ ಬ್ಯಾಕ್ ಸೈಡ್ ಪಾರ್ಟ್ ಏನಿದೆಯೋ ಅದನ್ನು ಫೋರ್ ಫೋಲ್ಡಿಂಗ್ಸಲ್ಲಿ ಫೋಲ್ಡಿಂಗನ್ನು ಮಾಡಿಕೊಂಡು ಮಧ್ಯದಲ್ಲಿ ಎರಡು ಡಾಟ್ಸನ್ನು ನಾವು ಇಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಫೋರ್ ಫೋಲ್ಡಿಂಗ್ಸನ್ನು ಫೋಲ್ಡ್ ಮಾಡಿಕೊಂಡು ಈ ಕಾರ್ನರಲ್ಲಿ ನಾವು ಮಾರ್ಕಿಂಗನ್ನು ಮಾಡಿಕೊಂಡು blouse dots back neck depth ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಉದ್ದ ನಾವು ಡಾಟ್ಸ್ನ ಇಟ್ಕೋಬೇಕು ಅಂತೇಳ್ಬಿಟ್ಟು. ನಾನು ಈ ಒಂದು ಬ್ಲೌಸ್ಗೆ ಒಂದು ನಾಲ್ಕು ಇಂಚು ಉದ್ದ ಇರೋ ಥರ ಡಾಟ್ಸ್ನಾದರೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಆ ಕಡೆ ಒಂದು ಅರ್ಧ ಇಂಚು, ಈ ಕಡೆ ಒಂದು ಅರ್ಧ ಇಂಚು, ಟೋಟಲಾಗಿ ಒಂದು ಎರಡು ಇಂಚು ಫ್ಯಾಬ್ರಿಕ್ನ ಡಾಟ್ಸ್ಗಾದರೆ ಇಟ್ಕೊಳ್ತಾ ಇದ್ದೀನಿ. ನಮ್ಗೆ ಉಳಿದಿರುವಂಥ ಫ್ಯಾಬ್ರಿಕ್ ಏನಿರುತ್ತೋ ಸೊಂಟದ ಲೂಸಲ್ಲಿ ಮೇಯ್ನ್ ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡಾಗ ಅದನ್ನು ನಾವು ಬ್ಯಾಕ್ ಸೈಡು ಡಾಟ್ಸ್ ಆಗಿ ಸ್ಟಿಚ್ ಮಾಡ್ಕೋಬೇಕು. ಈಗ ನಾವು ಮಾರ್ಕ್ ಮಾಡ್ಕೊಂಡಿರುವಂಥ ಈ ಒಂದು ಡಾಟ್ಸ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಈ ಒಂದು ಡಾಟ್ಸ್ನ ಕೂಡ ಸ್ಟಿಚ್ ಮಾಡ್ಕೊಳ್ಳುವಾಗ ಈ ರೀತಿ ಮಧ್ಯದಲ್ಲಿ ಕರೆಕ್ಟಾಗಿ ಫೋಲ್ಡಿಂಗನ್ನು ಮಾಡಿಕೊಂಡು ನಾಲ್ಕು ಇಂಚು ಕೊನೆ ಆಗೋ ಅಷ್ಟೊತ್ತಿಗೆ ನಾವು ಕ್ರಾಸಾಗಿ ಹೊರಗಡೆ ಬಂದುಬಿಟ್ಟಿರಬೇಕು. ಆಗಲೇ ನಾವು ನೋಡಲಿಕ್ಕೆ ಚೆನ್ನಾಗಿ ಡಾಟ್ಸ್ನ ಹಾಕಿದ್ದೀವಿ ಅಂತ ಅರ್ಥ.
ನೋಡಿ, ಈಗ ಬರ್ತಾ ಬರ್ತಾ ಸೇಮ್ ಈ ಫಸ್ಟ್ ಡಾಟ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದ ಇರಬೇಕು ಸೆಕೆಂಡ್ ಡಾಟ್ ಕೂಡ. ಈಗ ಫೈನಲ್ ಆಗಿ ಡಾಟ್ಸ್ ಕೂಡ ಹಾಕಿದ್ದಾಯಿತು. Blouse cutting ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ stitching ಕೂಡ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಡಾಟ್ಸ್ ಕೂಡ ಎಷ್ಟು ನೀಟಾಗಿ ಬಂದಿದೆ ಅಂತ. ಫೈನಲ್ ಆಗಿ blouse ಆದರೆ ರೆಡಿ ಆಯಿತು. ಖಂಡಿತ ನಿಮಗೆಲ್ಲರಿಗೂ ಕೂಡ ಈ ಒಂದು blouse stitching ವಿಡಿಯೋ ಅರ್ಥ ಆಗಿರಬೇಕು ಅಂತ ಅನ್ನಿಸ್ತಾ ಇದೆ. ಇನ್ ಕೇಸ್ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕ್ಲಿಯರ್ ಮಾಡ್ತೀನಿ. ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ cutting ವಿಡಿಯೋ ನೋಡಿಲ್ಲೋ ಅವರೆಲ್ಲರೂ ಕೂಡ cutting ವಿಡಿಯೋನ ನೋಡಿ. ತುಂಬ ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ. ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಅಂತಂದರೆ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಅಪ್ಕಮಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ನಿಮ್ಮವರೆಗೂ ಬೇಗನೆ ಸಿಗುತ್ತೆ. Thank you so much for watching.